ಸ್ಪರ್ಮ್ ಡೋನರ್ಸ್ ಇನ್ ಕೇಸ್ ಕೆಲವೊಮ್ಮೆ ಅವ್ರಿಗೆ ಆಗದೇ ಇಲ್ಲ, ಇಲ್ಲ ಕ್ವಾಲಿಟಿ ಪ್ರೀವಿಯಸ್ಲಿ IVF ಎಲ್ಲ ಮಾಡ್ಕೊಂಡಿದ್ದಾರೆ, ಫೇಲ್ ಆಗಿದೆ ಅಂಥವ್ರಿಗೆ ದಾನಿಗಳದ್ದು ಸಹ ಸ್ಪರ್ಮ್ ಡೋನರ್ಸ್ ಅಂತ ತಗೊಳ್ತೀವಿ. ನಾವು ಡಾಕ್ಟರ್ ಕಾವ್ಯ ಕೃಷ್ಣಪ್ಪ ಅಂತ, reproductive medicine fertility consultant, Jayanagar ಬ್ರಾಂಚಲ್ಲಿ Garbhagudi IVF centre chain of ಸೆಂಟರ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸರ್, ಸಂತಾನ ಅನ್ನೋದು ನಾವು ಕರೆಕ್ಟಾಗಿದ್ದಾಗ ನಮಗೆ ಅದ್ರ ಸಮಸ್ಯೆ ಅಂತಲೂ ಅಂತ ತೋರಿಸೋದಿಲ್ಲ. ಬಟ್ ಇತ್ತೀಚೆಗೆ ಏನಾಗ್ತಾ ಇದೆ, ಮದುವೆ ಆಗದೇ ಲೇಟ್ ಆಗ್ತಾ ಇದ್ದಾರೆ ಒಂದು. ಮದುವೆ ಆಗಿದ ನಂತರ ಕೂಡ ಏನಾಗ್ತಾ ಇದೆ, ಸುಮಾರು ವರ್ಷ ಅವ್ರಿಗೆ ಬೇರೆ ಕಾರಣಾಂತರದಿಂದ ಏನಾದರೂ ಫೈನಾನ್ಷಿಯಲ್ ಆದರೂ ಆಗಲಿ, ಅಕಸ್ಮಾತ್ ಅವರು ಗಂಡ ಒಂದು ಕಡೆ ಹೆಂಡತಿ ಬೇರೆ ಕಡೆ ಇರ್ಬೋದು, ಅದರಿಂದ ಆಗಲಿ, ಇಲ್ಲ ಅಂದರೆ ಮನೇಲಿ ಏನೋ ಸಮಸ್ಯೆ ಇದನ್ನು ಡಿಲೇ ಮಾಡ್ತಾ ಇದ್ದಾರೆ ಪ್ರೆಗ್ನೆನ್ಸಿ ಆಗೋದನ್ನು. ಅದನ್ನು ಬಿಟ್ಟು ನಾವು ಏನು ಮಾಡ್ತಾ ಇದೀವಿ, ನಮ್ಮ ಲೈಫ್ ಸ್ಟೈಲ್ ಹೇಗಿದೆ, ನಾವು ತಿಂತಾ ಇರೋ ಪದಾರ್ಥದಿಂದ ಹಿಡಿದು ನಾವು ಹೇಗಿದ್ದೀವಿ, ನಾವು ಜೀವನ ಶೈಲಿ ಹೇಗಿದೆ, ಇವಾಗ ಎಕ್ಸಸೈಸ್ ಆಗಲಿ ಯೋಗ ಆಗಲಿ ಅದನ್ನೇನಾದರೂ ಅಳವಡಿಸ್ಕೊಂಡಿದ್ದೀವ ನಮ್ಮ ಲೈಫ್ ಸ್ಟೈಲಲ್ಲಿ. ಇವಾಗ ತಿನ್ನೋ ಪದಾರ್ಥದನ್ನು ಸರಿ ಎಷ್ಟು ಫ್ರೆಶ್ ಆಗಿ ನಾವು ಹಣ್ಣು ತರಕಾರಿ ಎಲ್ಲ ತಿಂತಾ ಇದ್ದೀವಿ, ಇಲ್ಲ ಎಲ್ಲ ಸ್ವಿಗ್ಗಿ ಝೊಮ್ಯಾಟೊ ಅಂತ ಏನಾದರೂ ತಿಂತಾ ಇದ್ದೀವ, ಮತ್ತು ಬೇರೆ ಹ್ಯಾಬಿಟ್ಸ್ ಇವಾಗ ಸ್ಮೋಕಿಂಗ್ ಆಗಲಿ ಡ್ರಿಂಕಿಂಗ್ ಆಗಲಿ ಅದನ್ನೆಲ್ಲ ಜಾಸ್ತಿ ಅಳವಡಿಸ್ಕೊಂಡಿದ್ರೆ ಇವಾಗ ಸಂತಾನೋತ್ಪತ್ತಿ ಸಮಸ್ಯೆ ಬರ್ಬೋದು. ಸೊ ನಾನು ಹೇಳ್ದಾಗಲೇ ಈಗ ಲೈಫ್ ಸ್ಟೈಲು ಮೊದಲೆಲ್ಲ ಏನು ಮಾಡ್ತಾಯಿದ್ವಿ ನಾವು, ಆದಷ್ಟು ಸುಮಾರು ಜನ ಸ್ಮೋಕಿಂಗ್ ಆಗಲಿ ಡ್ರಿಂಕಿಂಗ್ ಆಗಲಿ ಅಷ್ಟೊಂದು ಜಾಸ್ತಿ ಮಾಡ್ತಾ ಇಲ್ಲ. ಇವಾಗಿನ ಇತ್ತೀಚೆಗೆ ಏನು ನೋಡ್ತಾರೆ ನೀವು, ಟೀನೇಜ್ 18-19ಗೆಲ್ಲ ಎಷ್ಟೊಂದು ಜನ ಸಿಗರೇಟ್ ಆಗಲಿ ಆಲ್ಕೋಹಾಲ್ ಯಥೇಚ್ಛವಾಗಿ ಆಗಲಿ ಅದನ್ನೆಲ್ಲ ಅಳವಡಿಸ್ಕೊಳ್ತಾ ಇದ್ದಾರೆ. ಮತ್ತು ಅವರು ಲೈಫ್ ಸ್ಟ್ರೆಸ್, ಇವಾಗ ಏನಾಗ್ತದೆ, ಬೆಳಿಗ್ಗೆ ಎದ್ದಿದ ತಕ್ಷಣ ಓಡಬೇಕು, ಕೆಲ್ಸಕ್ಕೆ ಹೋಗಬೇಕು, ಅದು ಮಾಡಬೇಕು ಇದು ಮಾಡಬೇಕು, ಟ್ರಾಫಿಕಲ್ಲಾಗಲಿ ಸಿಕ್ಕಾಕೊಂಡಿರ್ತಾರೆ, ಈ ಥರ ಎಲ್ಲ ಕಡೆ ಸ್ಟ್ರೆಸ್ಸು, ಮತ್ತು ಕೆಲಸ ಮಾಡೋದ್ರಲ್ಲೂ ಕೂಡ ಸ್ಟ್ರೆಸ್ ತೊಗೊಳ್ತಾ ಇದ್ದಾರೆ. ಸೊ ಈ ಸ್ಟ್ರೆಸ್ಸಿಂದ ಕೂಡ ನಮಗೆ ದುಷ್ಪರಿಣಾಮ ಆಗ್ಬೋದು. ನಮ್ಮ ಫರ್ಟಿಲಿಟಿ ಪೊಟೆನ್ಷಿಯಲ್ ಅಂತ ಏನಿದೆ ಅದ್ರ ಮೇಲೆ ಸ್ವಭಾವ ಬೀರುತ್ತೆ. ಇವಾಗ ಏನಾಗಿದೆ, ನಮ್ಮ ಕಾಸ್ಟ್ ಆಫ್ ಲಿವಿಂಗು ಜಾಸ್ತಿ ಆಗಿದೆ. ನಮ್ಗೆ ಇವಾಗ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬೇಕು ಅಂತ ಜನ ಇರ್ತಾರೆ. ಸೊ ಎಲ್ಲನೂ ಎಫೆಕ್ಟ್ ಆಗ್ತಾ ಇದೆ ಸರ್. ವರ್ಕಲ್ಲಿ ಮೊದಲು ನೋಡಿದಷ್ಟು ಅಷ್ಟು ಟೆನ್ಷನ್ನು ಸ್ಟ್ರೆಸ್ಸು ಅಷ್ಟಿರಲಿಲ್ಲ, ಬಟ್ ಇತ್ತೀಚೆಗೆ ತುಂಬ ಆಗ್ತಾ ಇದೆ. ಮೊದಲಾದರೆ ನೋಡಿದ್ರೆ ಅಟ್ಲೀಸ್ಟ್ ಒಂದು ವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಿದ್ರು, ಸಂಜೆ ಮನೆ ಹತ್ರ ಮಾತ್ರ ಇರ್ತಿದ್ರು. ಇವಾಗ ಬೆಳಗ್ಗೆಯಿಂದ ರಾತ್ರಿನೂ ಜಾಸ್ತಿ ಆಗೋಗಿದೆ. ಮತ್ತು ನಮ್ಮ ಟೆಕ್ನಾಲಜಿ ಹೆಂಗೆ ಬೆಳೆದಿದೆಯೋ ಅವ್ರ ಸಮಸ್ಯೆನೂ ಹಾಗೆ ಬೆಳೆದಿದೆ. ಇವಾಗ ನೈಟೆಲ್ಲ ಕೆಲಸ ಮಾಡ್ತಿರ್ತಾರೆ, ಬೆಳಗ್ಗೆ ಬರ್ತಾರೆ, ತಿಂಡಿ ಮಾಡಲ್ಲ, ಮಲ್ಕೊಂಡಿರ್ತಾರೆ, ಮಧ್ಯಾಹ್ನ ಯಾವಾಗಲೂ ಹೇಳ್ತಾರೆ, ತಿರ್ಗಾ ಬಂದು ಮಲ್ಕೊಳ್ತಾರೆ. ಆ ಸರ್ಕ್ಯಾಡಿಯನ್ ರಿದಮ್ ಅಂತ ಏನಿದೆ ಅದೇ ಚೇಂಜ್ ಆಗೋಗಿರುತ್ತೆ. ಸೊ ಇದರಿಂದ ಏನಾಗುತ್ತೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ನಮ್ಮ ಋತುಚಕ್ರ ಇರುತ್ತಲ್ಲ, ತಿಂಗಳು ತಿಂಗಳು ಕರೆಕ್ಟಾಗಿ ಮುಟ್ಟಾಗೋದು ಅದು ಎಲ್ಲ ಚೇಂಜ್ ಆಗುತ್ತೆ, ಎಲ್ಲದರ ಮೇಲೂ ಪರಿಣಾಮ ಇರುತ್ತೆ. ಸೊ ಇದೆಲ್ಲ ಜಾಸ್ತಿ ಆಗ್ತಾ ಇದೆ.
ಅವೆಲ್ಲವೂ ಸೇರಿ ಮಕ್ಕಳಾಗೋದಕ್ಕೆ ತೊಂದರೆ ಕೊಡ್ತಾ ಇದೆ.
ಇವಾಗ ಋತುಚಕ್ರ ನಮ್ದು ಚೇಂಜ್ ಆದರೆ ನಮ್ಗೆ ಹೆಂಗೆ ಇವಾಗ ಓವ್ಯುಲೇಷನ್ ಅನ್ನೋದು, ಮೊಟ್ಟೆ ರಿಲೀಸ್ ಆಗೋದು ಈ ಋತುಚಕ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ಬಂದು 14ನೇ ದಿನ ನಮಗೆ ಮೊಟ್ಟೆ ರಿಲೀಸ್ ಆಗಬೇಕು. ಅದಾಗಿದ ನಂತರ ಇನ್ನೊಂದು 12-14 ದಿನ ಆದಮೇಲೆ ನಮಗೆ ತಿರ್ಗಾ ಪೀರಿಯಡ್ಸ್ ಆಗುತ್ತೆ. ಸೊ ಇದು ಒಂದು ಸೈಕಲಲ್ಲಿ ನಡಿಬೇಕು. ಸೊ ಎಲ್ಲಾನು ಬಂದು ರಿಲೇಟೆಡ್ ಆಗಿರುತ್ತೆ. ಸೊ ನಮ್ಮ ಸ್ಟ್ರೆಸ್ಸಿಂದ ಆಗಲಿ ನಮಗೆ ಡಿಲೇಡ್ ಪೀರಿಯಡ್ಸ್ ಆಗ್ಬೋದು. ಇವಾಗ PCOS ನಾನು ಹೇಳಿದ್ನಲ್ಲ, ನಾವು ಜೀವನ ಶೈಲಿ ಹೇಗಿದೆ ಅಂತ, ನಮ್ಮ ಜೀವನ ಶೈಲಿ ಜಾಸ್ತಿ ಚೇಂಜ್ ಆಗಿರೋದ್ರಿಂದ PCOS ಅನ್ನೋದನ್ನು ಜಾಸ್ತಿ ಸಹ ನೋಡ್ತಾ ಇದ್ದೀವಿ ನಾವು. ಸೊ ಸುಮಾರು ಜನಕ್ಕೆ ಹೆಣ್ಮಕ್ಳಿಗೆ PCOD disorders ಎಲ್ಲ ಬಂದು ಇದರಿಂದ ಇರ್ರೆಗ್ಯುಲರ್ ಸೈಕಲ್ಸ್ ಆಗಿ ಅದರಿಂದ ಕೂಡ ಸಂತಾನೋತ್ಪತ್ತಿ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ.
ಹ್ಮ್.
ಅಂದರೆ ಇದು ಬರೀ ನಗರಗಳ ಸಮಸ್ಯೆ ಮಾತ್ರನಾ, ಹಳ್ಳಿಗಳಲ್ಲಿ ಇಲ್ವಾ?
ಹಳ್ಳಿಗಳು ಸಹ ಚೇಂಜ್ ಆಗ್ತದೆ. ಇವಾಗ ನಾವೇನು ಹೇಳ್ತಾ ಇದ್ವಿ, ನಾವೇನು ತಿಂತಾ ಇದೀವಿ ಅದೇ ಚೇಂಜ್ ಆಗೋಗಿದೆ. ಇವಾಗ ಪೆಸ್ಟಿಸೈಡ್ಸ್ ಬಳಸೋದಾಗ್ಲಿ ಅಲ್ಲೂ ಸಹ ಅವ್ರು ಏನು ಮಾಡ್ತಾರೆ, ನೀವು ಇವಾಗ ಚೇಂಜ್ ಅಂದ್ಕೊಳ್ತಾ ಇದ್ವಿ, ಇವಾಗ ಶುಗರ್ ಅನ್ನೋದು ಬರೀ ನಗರಕ್ಕೆ ಮಾತ್ರ ಇದೆ ಅಂತ ಇಲ್ಲ, ಎಲ್ಲ ಕಡೆನೂ ಶುಗರ್ ಅನ್ನೋ ಸಮಸ್ಯೆ ಜಾಸ್ತಿ ಆಗಿದೆ. ಅದೇ ಥರ ಬೇರೆ ಥರ ಸಮಸ್ಯೆ ಆಗಿರ್ಬೋದು, ಥೈರಾಯ್ಡ್ ಸಮಸ್ಯೆ ಜಾಸ್ತಿ ಆಗಿದೆ. ಇದ್ರದ್ದೆಲ್ಲನೂ ಪ್ರಭಾವ ಬೀರುತ್ತೆ ನಮ್ಮ ಫರ್ಟಿಲಿಟಿ ಪೊಟೆನ್ಷಿಯಲ್ ಮೇಲೆ. ಸೊ ಇವಾಗ ಊರುಗಳಲ್ಲಿ ಹೋದ್ರೂ ಸಹ ಅವರು ಏನು ತಿಂತಾ ಇದ್ದಾರೆ ಅದೇ ಕಮ್ಮಿ ಆಗಿದೆ. ನಮಗೆ ಏನು ಫರ್ಟಿಲಿಟಿ ಪೊಟೆನ್ಷಿಯಲ್ ಇವಾಗ ಹಣ್ಣು ತರಕಾರಿ ಫ್ರೆಶ್ ಆಗಿ ಮೊದಲೆಷ್ಟು ಸಿಗ್ತಾ ಇತ್ತು ಅಷ್ಟು ಚೆನ್ನಾಗಿಲ್ಲ ಇವಾಗ. ಸೊ ಅದ್ರ ಮೇಲೂ ದುಷ್ಪರಿಣಾಮ ಬೀಳುತ್ತೆ. ಮತ್ತು ಅಲ್ಲೂ ಅವ್ರ ಸೋಷಿಯೋ ಎಕನಾಮಿಕ್ ಸ್ಟೇಟಸ್ ನೋಡಿಕೊಂಡು ಅವರೆಲ್ಲ ಹೇಗೆ ಬಂದಿದ್ದಾರೆ ಅದನ್ನೆಲ್ಲ ಡಿಪೆಂಡ್ ಆಗುತ್ತೆ. ಮತ್ತು ಎಂಡೋಮೆಟ್ರಿಯೋಸಿಸ್ ಅಂತ ಇವಾಗ ಗಡ್ಡೆಗಳ ಸಮಸ್ಯೆ ಆಗಲಿ, ಎಂಡೋಮೆಟ್ರಿಯೋಸಿಸ್ ಸಮಸ್ಯೆ ಆಗಲಿ, ಅದನ್ನು ಸಹ ನಾವು ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಅದರಿಂದ ಆಗಿ ಕೂಡ ಸಂತಾನೋತ್ಪತ್ತಿ ಸಮಸ್ಯೆ ಜಾಸ್ತಿ ಆಗುತ್ತೆ. ಇದರಿಂದ ಆಗಿ ಏನಾಗ್ತಾ ಇದೆ, ಜನಕ್ಕೆ ಬಂದು IVF ನಂತರ ಈ ಥರ ಚಿಕಿತ್ಸೆ ಇದೆ ಅಂತ ಗೊತ್ತಾಗ್ತಾ ಇದೆ. ನಾವು ಸಹ ಸೈನ್ಸ್ ಟೆಕ್ನಾಲಜಿ ಎಲ್ಲ ಇಂಪ್ರೂವ್ ಮಾಡಿ ಹಲವಾರು ಕಡೆ ಸೆಂಟರ್ಸ್ ಓಪನ್ ಮಾಡ್ತಾ ಇದೀವಿ. ಸೊ ನಾವಿವಾಗ Garbhagudi IVF centre ಅಂದರೆ ಬರೀ IVF ಮಾಡ್ತೀವಿ ಅಂತಲ್ಲ, ನ್ಯಾಚುರಲ್ ಆಗಿ ಟ್ರೈ ಮಾಡೋದಕ್ಕೂ ಸಹ ಹೆಲ್ಪ್ ಮಾಡ್ಕೊಡ್ತೀವಿ. IUI ಅಂತ ಫೆಸಿಲಿಟಿ ಕೂಡ ಇದೆ. ನೆಕ್ಸ್ಟ್ ಯಾರ್ಯಾರಿಗೆ IUI natural try ಮಾಡಿ ಸಹ ಆಗಿಲ್ವೋ ಅಂಥವ್ರಿಗೆ ನಾವು IVF ಬೇಕಾಗಬಹುದು ಅಂತ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಹೀಗಾಗಿ ಸಮಸ್ಯೆನೇ ಜಾಸ್ತಿ ಆಗಿರೋದ್ರಿಂದ ಸೆಂಟರ್ಗಳು ಸಹ ಜಾಸ್ತಿ ಆಗಿದೆ. ಇವಾಗ ಒಬ್ಬ ದಂಪತಿಗಳು ಬಂದರೆ ಅವ್ರಿಗೆ ಯಾಕೆ ಮಕ್ಕಳು ಆಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ ಅಂತ ರೀಸನ್ ನಾವು ಹುಡ್ಕೊಡ್ಬೇಕಾಗುತ್ತೆ. ಕೆಲವರೊಬ್ಬರಿಗೆ ಇವಾಗ ಮೊಟ್ಟೆಗಳ ಸಂಖ್ಯೆ ಕರೆಕ್ಟಾಗಿರುತ್ತೆ, ಆದರೆ ಕ್ವಾಲಿಟಿ ಇಶ್ಯೂ ಏನಾದರೂ ಇರುತ್ತೆ ಅಥವಾ ಮೊಟ್ಟೆ ಬೆಳೀತಾ ಇಲ್ಲ ಅಂತ ಅನ್ನೋ ಸಮಸ್ಯೆ ಇರುತ್ತೆ. ಇನ್ನು ಕೆಲವ್ರಿಗೆ ಮೊಟ್ಟೆ ಸಂಖ್ಯೆನೇ ಕಮ್ಮಿ ಇರ್ಬೋದು. ಇನ್ನೊಬ್ಬರಿಗೆ ಇವಾಗ ವೀರ್ಯಾಣು ಪರೀಕ್ಷೆ ಮಾಡಿದಾಗ ಅದರಲ್ಲಿ ಕೌಂಟ್ ಕಮ್ಮಿ ಇರ್ಬೋದು ಅಥವಾ ಮೊಟಿಲಿಟಿ ಕಮ್ಮಿ ಇರ್ಬೋದು. ಇವಾಗ ಮೊಟ್ಟೆ ಸಂಖ್ಯೆ ಇದ್ದವ್ರಿಗೂ ವೀರ್ಯಾಣು ಎಲ್ಲ ಕರೆಕ್ಟಾಗಿದ್ದವ್ರಿಗೆ ಅವ್ರಿಗೂ ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಟು ಅವ್ರದ್ದೆಲ್ಲ ಫರ್ಟಿಲಿಟಿ ಪೊಟೆನ್ಷಿಯಲ್ ಜಾಸ್ತಿ ಮಾಡ್ಬೋದು. ಸೊ ಅಂಥವ್ರಿಗೆ ನಾವು ನ್ಯಾಚುರಲಿ ಕನ್ಸೀವ್ ಆಗೋಕ್ಕೆ ಅಥವಾ IUI ಮೂಲಕನೂ ಸಹ ಹೆಲ್ಪ್ ಮಾಡ್ಬೋದು. ಒಂದು ವೇಳೆ ಇವಾಗ ವೀರ್ಯಾಣು ಟೆಸ್ಟ್ ಮಾಡ್ತೀವಿ, ಕೌಂಟ್ ಎಲ್ಲ ಟೆಸ್ಟ್ ಮಾಡೋದಕ್ಕೆ ವೀರ್ಯಾಣುನೇ ಇಲ್ಲ ಅಂದಾಗ ಬೇರೆ ತರಹ ಟ್ರೀಟ್ಮೆಂಟ್ ಇರುತ್ತೆ. ಈ ಟೀಸಾ ಅಂತ ಇರುತ್ತೆ, ಪೀಸಾ ಅಂತ ಇರುತ್ತೆ. ಇದು ಹೆಚ್ಚಾಗಿ ನಾವು ಬಂದು ನಮ್ಮ ಸೆಂಟರ್ಗಳಿಗೆ ಬಂದರೆ ನಾವು ತಿಳಿಸ್ಕೊಡ್ತೀವಿ ಹೇಗೆ ಇದೆಲ್ಲ ಅಂತ. ಸೊ ಏಜೋಸ್ಪರ್ಮಿಯಾ ಅಂತ ಏನು ಹೇಳ್ತಾ ಇದ್ವಿ, ವೀರ್ಯಾಣುಗಳೇ ಕಾಣಿಸ್ತಾ ಇಲ್ಲ ಇಂಥವ್ರಿಗೆಲ್ಲ ನಾವು ಟೀಸಾ ಪೀಸಾ ಅಂತ ಟೆಸ್ಟ್ ಮಾಡ್ತೀವಿ, ಮೈಕ್ರೋ ಟೀಸಾ ಅಂತಲೂ ಟೆಸ್ಟ್ ಮಾಡ್ತೀವಿ. ಇದೆಲ್ಲ ಏನು ಅಂತ ನಾವು ತಿಳಿಸ್ಕೊಡ್ತೀವಿ. ಈ ಥರ ಮಾಡಿದವಾಗ IVF ಮಾಡಬೇಕಾಗಿ ಬರುತ್ತೆ. ಇದರಲ್ಲೂ ಹಲವಾರು ಜನ ಅಟ್ಲೀಸ್ಟ್ ನಮ್ಮ ಸೆಂಟರಲ್ಲಂತೂ 60% 70% ಅಷ್ಟು ಸಕ್ಸಸ್ ರೇಟ್ಸ್ ಇದೆ. ಬೇರೆ ಸೆಂಟರ್ಗಳಲ್ಲೂ ಸಹ ನೀವು ನೋಡೋಕೆ ಹೋದರೆ ನಮ್ಮದು ಚೆನ್ನಾಗಿದೆ ಸಕ್ಸಸ್. ಸೊ ಇಂಜೆಕ್ಷನ್ಸ್ ಬೇಸಿಕಲಿ ಇದೇನಿರುತ್ತೆ, ನಮಗೆ FSH ಅಂತ LH ಅಂತ ಹಾರ್ಮೋನ್ಗಳಿದ್ದಾವೆ ಬಾಡಿಲಿ. ಸೊ ಇದ್ರ ಉತ್ಪತ್ತಿ ಆದಾಗ ಅದು ಬೆಳವಣಿಗೆ ಆಗುತ್ತೆ. ಆ ಫಾಲಿಕಲ್ ಅಂತ ಇರುತ್ತಲ್ಲ, ಅದರೊಳಗಡೆ ಮೊಟ್ಟೆ ಇರುತ್ತೆ, ಅದ್ರ ಬೆಳವಣಿಗೆ ಆಗುತ್ತೆ. ಇದು ಬೆಳವಣಿಗೆ ಆಗಲಿಕ್ಕೆ ನಾವು ಈ ಥರ FSH and LH ಹಾರ್ಮೋನ್ಸ್ನ ರೀಕಾಂಬಿನೆಂಟ್ injections ಇರುತ್ತೆ, ಇದನ್ನು ನಾವು ಕೊಡ್ತೀವಿ. ಸೊ ದಿನ ಇಂಜೆಕ್ಷನ್ಸ್ 9ರಿಂದ 10 ದಿನದವರೆಗೂ ಇಂಜೆಕ್ಷನ್ಸ್ ಇರುತ್ತೆ. ಮಧ್ಯ ನಾವು ಬ್ಲಡ್ ಟೆಸ್ಟ್ ರಿಪೀಟ್ ಮಾಡ್ತೀವಿ, ಸ್ಕ್ಯಾನ್ ಸಹ ರಿಪೀಟ್ ಮಾಡ್ತೀವಿ. ಫಾಲಿಕಲ್ಗಳು ಎಷ್ಟು ಗ್ರೋತ್ ಆಗ್ತಿದೆ, ಸೈಜ್ ಎಷ್ಟಿದೆ ಅಂತೆಲ್ಲ ನೋಡ್ತೀವಿ. ಸೊ ಎಲ್ಲ ಫಾಲಿಕಲ್ಗಳು ಸೈಜ್ ನಂಬರು ಕರೆಕ್ಟಾಗಿದೆ, ಸೈಜ್ ಚೆನ್ನಾಗಿದೆ, ಕರೆಕ್ಟಾಗಿದೆ ಅನ್ನೋದಕ್ಕೆ ಟ್ರಿಗರ್ ಇಂಜೆಕ್ಷನ್ ಅಂತ ಒಂದ್ಸಲ ಕೊಡ್ತೀವಿ. ಅದು ಕೊಟ್ಟಿದ ನಂತರ ಒನ್ ಡೇ ಗ್ಯಾಪ್ ಕೊಟ್ಕೊಂಡು ಮರುದಿನ ಎಗ್ ಪಿಕಪ್ಪು ಅಂತ ಮಾಡ್ತೀವಿ. ಸೊ ಈ ಎಗ್ ಪಿಕಪ್ ಅನ್ನೋದು ಅಲ್ಟ್ರಾಸೌಂಡ್ ಗೈಡೆಡ್ ಇರುತ್ತೆ. ಸೊ ಅನಸ್ತೀಶಿಯಾ ಕೊಡ್ತೀವಿ, ಪ್ರಜ್ಞೆ ತಪ್ಪಿಸಿರ್ತೀವಿ ಪೇಷಂಟ್ಗೆ. ಅನಸ್ತೀಶಿಯಾ ಕೊಟ್ಟಾಗೆ ಆಮೇಲೆ ಅಲ್ಟ್ರಾಸೌಂಡೆಡ್ ಗೈಡೆಡ್ ಆ ಫಾಲಿಕಲಲ್ಲಿ ಮೊಟ್ಟೆ ಇರುತ್ತಲ್ಲ, ಅದನ್ನು ತೆಗೆದು ನಾವು ಲ್ಯಾಬಿಗೆ ಕೊಡ್ತೀವಿ. ಎಲ್ಲ ಲ್ಯಾಬಿಗೆ ಕೊಟ್ಟಿದ ನಂತರ ಅಲ್ಲೇನು ಮಾಡ್ತಾರೆ, IVF ಅಂತ ಟ್ರೀಟ್ಮೆಂಟ್ ಮಾಡ್ತಾರೆ, ಇಲ್ಲ ಇಕ್ಸಿ ಅಂತ ಮಾಡ್ತೀವಿ. ಸೊ IVF ಅಲ್ಲಿ ಏನು ಮಾಡ್ತೀವಿ, ಆ ಮೊಟ್ಟೆ ಒಂದಿಟ್ಟು ಅದು ಪೆಟ್ರಿ ಡಿಶಲ್ಲಿ ಇರುತ್ತೆ, ಅದ್ರ ಸುತ್ತು ಒಂದು 50,000ರಿಂದ 75,000 ಅಥವಾ 1 ಲಕ್ಷವರೆಗೂ ಸ್ಪರ್ಮ್ಸ್ ಬಿಡ್ತಾರೆ. ಸೊ ಅದು ನ್ಯಾಚುರಲಾಗಿ ಫರ್ಟಿಲೈಸೇಷನ್ ಪ್ರಾಸೆಸ್ ಆಗಲಿ, ಭ್ರೂಣ ಆಗೋದಾಗಲಿ ಅಂತ ಬಿಡ್ತೀವಿ. ಒಂದು ವೇಳೆ ಕೌಂಟ್ ತುಂಬ ಕಮ್ಮಿ ಇದೆ, ಮೊಟ್ಟೆಗಳ ಸಂಖ್ಯೆ ಕಮ್ಮಿ ಇದೆ, ಬೇರೆ ಹಲವಾರು ರೀಸನ್ ಇದೆ ನಾವು ಇಕ್ಸಿ ಮಾಡಲಿಕ್ಕೂ ಕೂಡ. ಸೊ ಇಕ್ಸಿಯಲ್ಲಿ ಏನು ಅಂದರೆ ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತ. ಇದ್ರಲ್ಲಿ ನಾವೇನು ಮಾಡ್ತೀವಿ, ಆ ಮೊಟ್ಟೆ ತಗೋತೀವಿ, ಅದಕ್ಕೆ ಸ್ಪರ್ಮ್ನ ಏನು ಅದನ್ನು ಇಂಜೆಕ್ಟ್ ಮಾಡ್ತಾರೆ. ಇದು ಎಂಬ್ರಿಯಾಲಜಿಸ್ಟ್ ಮಾಡ್ತಾರೆ. ಸೊ ಇದು microscopic procedure. So microscope under visualisation ಮಾಡಿಕೊಂಡು ಅದು ಮೊಟ್ಟೆಗೆ ಅದನ್ನು ಸ್ಪರ್ಮ್ನ ಇಂಜೆಕ್ಟ್ ಮಾಡ್ತಾರೆ. ನೆಕ್ಸ್ಟ್ ಇದು ಭ್ರೂಣ ಆಗಲಿಕ್ಕೆ ನೆಕ್ಸ್ಟ್ ಫರ್ಟಿಲೈಸೇಷನ್ ಪ್ರಾಸೆಸ್ ಸ್ಟಾರ್ಟ್ ಆಗಿದೆಯಾ, ಭ್ರೂಣ ಆಗೋದೆಲ್ಲ ಪ್ರಾಸೆಸ್ ಸ್ಟಾರ್ಟ್ ಆಗಿದೆಯಾ ಅಂತ ನೆಕ್ಸ್ಟ್ ದಿನ ನೋಡ್ಕೊಳ್ತೀವಿ. ಸೊ ಇದು ಏನು ನಮಗೆ ಫಾರ್ಮ್ ಆಗುತ್ತೋ ಆ ಎಂಬ್ರಿಯೋನ ಅದು ಮತ್ತೆ ಅದೇ ಸೈಕಲಲ್ಲಿ ನಾವು ಟ್ರಾನ್ಸ್ಫರ್ ಮಾಡ್ಬೋದು. ಒಂದೊಂದು ಸಲ ಬೇರೆ ಏನಾದರೂ ತೊಂದರೆ ಇದ್ದಲ್ಲಿ ಹೆಣ್ಮಕ್ಳಿಗೆ 1 ತಿಂಗಳು ಅಥವಾ 2 ತಿಂಗಳು ಗ್ಯಾಪ್ ಕೊಟ್ಕೊಂಡು ಮತ್ತೆ ಪುನಃ ಅದನ್ನು ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ. ಇದು ಸಿಂಪಲ್ ಆಗಿ IVF process.
ಹ್ಞೂ ಹ್ಞೂ ಆದರೆ ಮಗು ತಾಯಿ ಹೊಟ್ಟೆಲೇ ಬೆಳೆಯುತ್ತೆ.
ಹೌದು ಸಹ. ಇವಾಗ ನಾವು ಭ್ರೂಣ ಏನು ಮಾಡ್ತೀವಿ, ಗರ್ಭಕೋಶದಲ್ಲಿ ಎಂಬ್ರಿಯೋನ ಮತ್ತೆ ಪುನಃ ಗರ್ಭಕೋಶಕ್ಕೆ ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ. ಸೊ ಅದಾಗಿದ ನಂತರ ಒಂದು 10 ದಿನ ಅಥವಾ 14ನೇ ದಿನ ಬ್ಲಡ್ ಟೆಸ್ಟ್ ಮಾಡಿ ನೋಡ್ತೀವಿ. ಬ್ಲಡ್ ಟೆಸ್ಟ್ ಮಾಡಿದಾಗ ಅದು ಎಷ್ಟು ಲೆವೆಲ್ಸ್ ಇದೆಯೋ ನೋಡಿಕೊಂಡು ತದನಂತರ ಇವಾಗ minimum for example beta HCG ಅಂತ ಟೆಸ್ಟ್ ಮಾಡ್ತೀವಿ ಟ್ರಾನ್ಸ್ಫರ್ ಆದಮೇಲೆ. ಅದು ಅಟ್ಲೀಸ್ಟ್ ಒಂದು 1500 ಮೇಲಿದ್ದಲ್ಲಿ ನಮಗೆ ಸ್ಯಾಕ್ ಅಂತ ಕಾಣಿಸುತ್ತೆ. ಸೊ ಗರ್ಭಕೋಶದಲ್ಲಿ ಒಳಗಡೆ ಅದು ಸ್ಯಾಕ್ ಬರೋದು. ನೆಕ್ಸ್ಟ್ ಪುನಃ ನಾವು ಸ್ಕ್ಯಾನ್ ರಿಪೀಟ್ ಮಾಡಿ ನೋಡ್ತೀವಿ. ಫಸ್ಟ್ ಜೆಸ್ಟೇಷನಲ್ ಸ್ಯಾಕ್ ಬರುತ್ತೆ, ಆಮೇಲೆ ಯೋಕ್ ಸ್ಯಾಕ್ ಕಾಣಿಸುತ್ತೆ ಒಳಗಡೆ. ಅದಾದಮೇಲೆ ಭ್ರೂಣ ಫಾರ್ಮ್ ಆಗ್ತಾ ಇರೋದನ್ನ ಎಂಬ್ರಿಯೋ ಅದನ್ನು ಸಹ ನೋಡ್ತೀವಿ. ಆಮೇಲೆ 6ರಿಂದ 7 ವಾರದ ನಂತರ ಎದೆ ಬಡಿತ ಕೂಡ ಬರೋದು ಸ್ಟಾರ್ಟ್ ಆಗುತ್ತೆ.
60ರಿಂದ 70% ಸಕ್ಸಸ್ ರೇಟ್ ಇದೆ.
ನಿಜ. ಬೇರೆ ಎಲ್ಲ ಸೆಂಟರ್, ನಮ್ಮ ಸೆಂಟರ್ ನೋಡ್ತಾ ಇದ್ದೀವಿ ಇವಾಗ ಸುಮಾರು 14ನೇ ವರ್ಷ ನಮ್ಮ ಸೆಂಟರ್ದು ನಡೀತಾ ಇರೋದು, Garbhagudi IVF ಸೆಂಟರ್ದು. ಇದು ಮೋರ್ ದೆನ್ 11,000, 11,000 ಮೇಲೆ ಡೆಲಿವರೀಸ್ ಇಲ್ಲಿ ಮಕ್ಕಳು ಬೆಳೆದಿದ್ದಾರೆ ಇಲ್ಲಿ. ಇವಾಗ ನಮಗೆ ಕ್ವಾಲಿಟಿ ಇದಕ್ಕಿಂತ ಕೌಂಟ್ ಎಷ್ಟಿದೆ ಅಂತ ನೋಡ್ತೀವಿ, ಮೊಟಿಲಿಟಿ ಅಂತ ನಾವೇನು ಚಲನೆ ಅಂತ ನೋಡ್ತೀವಿ ಅದನ್ನು ನೋಡ್ತೀವಿ, ನೀವು ಕ್ವಾಲಿಟಿ ಅಂತ ಹೇಳ್ಬೋದು. ಅದರ ಆಕಾರ ಅಂತ ಮಾರ್ಫಾಲಜಿ ಅಂತ ಸಹ ನೋಡ್ತೀವಿ. ಸೊ ಆಕಾರ ಅಟ್ಲೀಸ್ಟ್ ಒಂದು 3% 4% ಮಾರ್ಫಾಲಜಿ ಇದ್ದು, ಮೊಟಿಲಿಟಿ ಸ್ವಲ್ಪ ಕಮ್ಮಿ ಇದ್ದು, ಕೌಂಟೆಲ್ಲ ಇದ್ದವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟರೆ ಇಂಪ್ರೂವ್ ಆಗುತ್ತೆ ಅವ್ರಿಗೆ ಸಕ್ಸಸ್. ಒಬ್ರು ಒಂದೊಂದ್ಸಲ ನ್ಯಾಚುರಲಾಗೇ ಆಗುತ್ತೆ, ಇಲ್ಲ IUI ಮಾಡಿದಾಗಲೂ ಬರುತ್ತೆ. ತುಂಬಾ ಕಮ್ಮಿ ಇದೆ ಕೌಂಟ್, ಇವಾಗ 1 ಮಿಲಿಯನ್ನು 2 ಮಿಲಿಯನ್ನು ಅಂತವ್ರಿಗಿದ್ದಾಗ ಅದನ್ನು IVF ಸಹ ಮಾಡಿದಾಗ ಅವ್ರಿಗೆ ಸಕ್ಸಸ್ ಸಿಗುತ್ತೆ. ಒಂದು ವೇಳೆ ಇಲ್ಲವೇ ಇಲ್ಲ ಅಂದವ್ರಿಗೆ ನಾನು ಹೇಳಿದ್ನಲ್ಲ ಟೀಸಾ ಅಥವಾ ಪೀಸಾ, ಇದರಲ್ಲಿ ಏನು ಮಾಡ್ತೇವೆ ನಾವು, ಗರ್ಭಕೋಶ ಇದು ಬೀಜ ಇರುತ್ತಲ್ವ, ಟೆಸ್ಟಿಸ್ ಅಂತ ಏನು ಹೇಳ್ತೀವಿ, ಅದರಿಂದ ಡೈರೆಕ್ಟ್ ಒಂದು ಸೂಜಿ ಹಾಕಿ ಅನಸ್ತೀಶಿಯಾ ಕೊಟ್ಟಿರ್ತೀವಿ. ಆಂಡ್ರಾಲಜಿಸ್ಟ್ ಅಂತ ಮೇಲ್ ಡಾಕ್ಟರ್ ಅವರು ಮಾಡ್ತಾರೆ. ಸೂಜಿ ಡೈರೆಕ್ಟಾಗಿ ಅಲ್ಲಿ ಹಾಕಿ ಆ ವೀರ್ಯಾಣು ತೆಗೆದು ಅದರಿಂದ ನಾವು IVFಗೆ ಕೊಡ್ತೀವಿ. ಸೊ ಇದರಿಂದನೂ ಸಕ್ಸಸ್ ಹಲವಾರು ನಾವು ನೋಡಿದ್ದೀವಿ ನಮ್ಮ ಸೆಂಟರ್ಗಳಲ್ಲಿ.
ಬಟ್ ನೀವು ಸ್ಪರ್ಮ್ ಡೋನರ್ಸ್ ಒಳಗೆ
ಸ್ಪರ್ಮ್ ಡೋನರ್ಸ್ ಇನ್ ಕೇಸ್ ಕೆಲವೊಮ್ಮೆ ಅವ್ರಿಗೆ ಆಗದೇ ಇಲ್ಲ, ಇಲ್ಲ ಕ್ವಾಲಿಟಿ ಪ್ರೀವಿಯಸ್ಲಿ IVF ಎಲ್ಲ ಮಾಡ್ಕೊಂಡಿದ್ದಾರೆ, ಫೇಲ್ ಆಗಿದೆ ಅಂಥವ್ರಿಗೆ ದಾನಿಗಳದ್ದು ಸಹ ಸ್ಪರ್ಮ್ ಡೋನರ್ಸ್ ಅಂತ ತೊಗೊಳ್ತೀವಿ. ಸೊ ಏಜೆನ್ಸಿ ಮೂಲಕ ಕರೆಕ್ಟ್ ಎಲ್ಲ ಮೇಂಟೈನ್ ಮಾಡಿ, ಎಥಿಕಲ್ ಆಗಿ ಫುಲ್ ಪ್ರೂಫ್ ಎಲ್ಲ ಮೇಂಟೈನ್ ಮಾಡಿ ರೆಕಾರ್ಡ್ಸು ತದನಂತರ ನಾವು ಡೋನರ್ ಸಹ ಮಾಡ್ಬೋದು. ಸೊ ಡೋನರ್ IUI ಆಗಲಿ, IVF ಸಹ ಡೋನರ್ ಸ್ಪರ್ಮ್ಸ್ನ ಯೂಸ್ ಮಾಡಬಹುದು. ಏಜೆನ್ಸೀಸ್ ಇರುತ್ತೆ. So whatever is legally advice, so government of India, ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ ಗೈಡ್ಲೈನ್ಸ್ ಎಲ್ಲ ಮೇಂಟೈನ್ ಮಾಡಿಕೊಂಡು ಅದರಲ್ಲಿ ರಿಜಿಸ್ಟರ್ ಆಗಿರ್ತಾರೆ ಅಂಥವ್ರ ಹತ್ರ ನಾವು ಸೆಲೆಕ್ಟ್ ಮಾಡ್ಕೊಳ್ತೀವಿ.
ಗೈಡ್ಲೈನ್ಸ್.
ಇವಾಗ ಒಬ್ಬರು ದಂಪತಿಗಳು ಬಂದರು, ಅವರು ಊರಲ್ಲಿ ತೋರಿಸ್ತಾ ಇದ್ರು, ತಿಂಗಳು ತಿಂಗಳು ಡಾಕ್ಟರ್ ಹತ್ರ ಹೋಗ್ತಾ ಇದ್ರು, ಸ್ಕ್ಯಾನ್ ಮಾಡಿಸ್ಕೊಳ್ತಾ ಇದ್ರು, ಮೊಟ್ಟೆ ರಿಲೀಸ್ ಆಗ್ತಾ ಇದೆ, ನೀವು ನೋಡಿ, ನೀವು ಟ್ರೈ ಮಾಡಿ ಮಾಡಿ ಅಂತ ಹಲವಾರು ಒಂದು ವರ್ಷ ಮಾಡಿದ್ರು. ನೆಕ್ಸ್ಟು ಇನ್ನೊಂದು ಕಡೆ ಹೋಗಿದ್ರು, ಅಲ್ಲೂ ಅವ್ರಿಗೆ ಟ್ಯೂಬ್ ಟೆಸ್ಟ್ ಎಲ್ಲ ಮಾಡಿ, ಟ್ಯೂಬ್ ಓಪನ್ ಇದೆ, ನಿಮಗೆ ಎಗ್ಗೆಲ್ಲ ಕರೆಕ್ಟಾಗಿ ರಿಲೀಸ್ ಆಗ್ತಾ ಇದೆ, ನೀವು ಟ್ರೈ ಮಾಡಿ ಅಂತ ಮಾಡ್ತಾಯಿದ್ರು. ಇವಾಗ ಏನಾಗೋಗಿದೆ, ಅವ್ರೇನು ಯೋಚನೆ ಮಾಡಿದ್ರು, ಊರಲ್ಲಿ ಬರೀ ಹೆಣ್ಮಕ್ಳ ಸಮಸ್ಯೆ ಅಂತ ಅಂದ್ಕೊಂಡ್ಬಿಟ್ರು. ಇದು ಗಂಡು ಮಕ್ಳಿಗೂ ಸಮಸ್ಯೆ ಆಗಬೇಕು ಅಂತ ಯೋಚನೆ ಸಹ ಮಾಡಿರಲಿಲ್ಲ. ನಮ್ಮ ಹತ್ರ ಬಂದರು ಅವರು. ಆಮೇಲೆ ಬಂದಾಗ ಏನಾಯಿತು, ಇವಾಗ ವೀರ್ಯಾಣು ಕೌಂಟೇ ಇಲ್ಲ ಅಲ್ಲಿ, ಏಜೋಸ್ಪರ್ಮಿಯಾ. ಸೊ ಹೇಗಾಗುತ್ತೆ ನ್ಯಾಚುರಲಿ ಅಲ್ಲಿ ಸೈಕಲ್? ಸೊ ಹೆಣ್ಮಕ್ಳು ಏಜ್ ಕಮ್ಮಿ ಇದೆ, ಮೊಟ್ಟೆ ರಿಲೀಸ್ ಆಗ್ತಾ ಇದೆ, ಸ್ಕ್ಯಾನ್ ಮಾಡ್ತಾ ಇದೀವಿ, ಗರ್ಭಕೋಶ ಚೆನ್ನಾಗಿದೆ, ಆಗ್ತಾ ಇಲ್ಲ ಅಂತ. ಫೀಮೇಲ್ is fine, ಬಟ್ ಇಲ್ಲಿ ಮೇಲ್ ಫ್ಯಾಕ್ಟರ್ ಇದೆಯಲ್ಲ, ಅಂಡಾಣು ಎಲ್ಲ ಚೆನ್ನಾಗಿದೆ, ಮೊಟ್ಟೆ ರಿಲೀಸ್ ಆಗ್ತಾ ಇದೆ, ಗರ್ಭಕೋಶ ಚೆನ್ನಾಗಿದೆ, ಇಲ್ಲಿ ಸ್ಪರ್ಮ್ಸೇ ರಿಲೀಸ್ ಆಗ್ತಾ ಇಲ್ಲ.
ಹಾಂ.
ಸೊ ಇವ್ರು ಬಂದಾಗ ನಾವೇನು ಮಾಡಿದ್ವಿ, ಕೌಂಟ್ ಎಲ್ಲ ಮಾಡಿದ್ವಿ. ಸ್ಪರ್ಮ್ ಕೌಂಟ್, ಎಜೋಸ್ಪರ್ಮಿಯಾ ಫುಲ್ ಕೌಂಟ್ಗಳೇ ಇಲ್ಲ. ಸೊ ಆಮೇಲೆ ಟ್ರಯಲ್ ಟೀಸಾ ಅಂತ ಮಾಡ್ತೀವಿ. ನಾನು ಹೇಳಿದ್ನಲ್ಲ, ಬೀಜಕ್ಕೆ ಡೈರೆಕ್ಟ್ ಟೆಸ್ಟಿಸ್ ಅನ್ನೋದಕ್ಕೆ ನೀಡಲ್ ಹಾಕಿ ಅಲ್ಲಿಂದ ತೆಗೆದು ನೋಡ್ತೀವಿ. ಸೊ ಅಲ್ಲೇನಾದರೂ ಸ್ಪರ್ಮ್ಸ್ ಕಾಣಿಸ್ತು ಅಂದರೆ ನಾವು ಹೇಳ್ತೀವಿ, ಸೊ ಹೀಗಿರುತ್ತೆ, ಬಟ್ ನೀವು IVF ಮೂಲಕ ಟ್ರೀಟ್ಮೆಂಟ್ ತೊಗೋಬೇಕಾಗಿ ಬರುತ್ತೆ ಅಂತ. ಸೊ ಅದಾದಮೇಲೆ ಅವ್ರಿಗೆ ಇದೆಲ್ಲ ಓ ಈ ಥರನೂ ಇರುತ್ತೆ ಅಂತ ಅರ್ಥ ಮಾಡಿಕೊಂಡು ಅವರು ಟ್ರೀಟ್ಮೆಂಟ್ ತೊಗೊಂಡು ನಮ್ಮ ಹತ್ರ IVF treatment ತೊಗೊಂಡು ನೆಕ್ಸ್ಟ್ ಇದು ಪಾಸಿಟಿವ್ ಆಗಿ ಇವಾಗ ಪ್ರೆಗ್ನೆಂಟ್ ಇದ್ದಾರೆ ಅವರು.
ಸೊ ನಮ್ಮಲ್ಲಿ ಇಂಡಿಯನ್ ಸೊಸೈಟಿನಲ್ಲಿ ಮಕ್ಕಳಾಗಿದ್ರೆ ಬರೀ ಹೆಣ್ಮಕ್ಳ ಸಮಸ್ಯೆ ಅಂತ ಅನ್ಕೊಳ್ಳೋರು ಈಗಲೂ ಇದ್ದಾರೆ.
ಸೊ ಹಲವಾರು ಜನ ಈಗಲೂ ಇದ್ದಾರೆ. ಆದರೆ ನಾವೇನು ತಿಳಿಸ್ಕೊಡ್ಬೇಕು ಅಂದರೆ, ಇವಾಗ ಇದು ಬರೀ ಹೆಣ್ಮಕ್ಳ ಸಮಸ್ಯೆ ಅಲ್ಲ, 20ರಿಂದ 30 ಶತಮಾನದಷ್ಟು ಹೆಣ್ಮಕ್ಳದು, 20 to 30% ಗಂಡು ಮಕ್ಳದು, ಇಬ್ಬರದು ಸೇರಿ ಒಂದು 20% ಇರ್ಬೋದು ಹಾಗೆ.